ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಚಿಕ್ಕ ವಯಸ್ಸಿನಿಂದ ಇಲ್ಲಿಯವರೆಗೆ ನೂರಾರು ದೇವಾಲಯಗಳಿಗೆ ಭೇಟಿ ನೀಡಿರುತ್ತೀರಿ ಹಾಗೂ ಆ ದೇವಾಲಯದ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಂಡಿರುತ್ತೀರಿ. ನಾವಿವತ್ತು ನಿಮಗೆ ಒಂದು ವಿಶೇಷ ದೇವಾಲಯದ ಬಗ್ಗೆ ತಿಳಿಸಿಕೊಡಲು ಬಂದಿದ್ದೇನೆ. ಈ ದೇವಾಲಯದ ವಿಶೇಷವೇನೆಂದರೆ ತಡೆ ಒಡೆಯುವುದು. ಇದೇನಪ್ಪ ತಡೆ ಒಡೆಯುವುದು ಅಂತ ಕನ್ಫ್ಯೂಸ್ ಆಗಿದ್ದೀರಾ? ಬನ್ನಿ, ಈ ದೇವಾಲಯ ಎಲ್ಲಿದೆ ಹಾಗೂ ತಡೆ ಒಡೆಯುವುದು ಎಂದರೇನು ಎಂಬುದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಆರತಿ ಉಕ್ಕಡ ಈ ದೇವಾಲಯವು ಮೈಸೂರಿನಿಂದ ಸುಮಾರು ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಪಾಂಡವಪುರದಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಮೈಸೂರಿನಿಂದ ಬಸ್ ಹಾಗೂ ಪಾಂಡವಪುರದಿಂದ ಶೇರಿಂಗ್ ಆಟೋಗಳು ಸಹ ದೊರೆಯುತ್ತದೆ. ಇಲ್ಲಿನ ವಿಶೇಷವೇನೆಂದರೆ ತಡೆ ಒಡೆಸಿಕೊಳ್ಳುವುದು. ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ದೃಷ್ಟಿಯಾಗಿದ್ದರೆ ಮತ್ತು ನಮ್ಮ ಮೇಲೆ ಮಾಟಮಂತ್ರ ಪ್ರಯೋಗವಾಗಿದ್ದರೆ ಇದೆಲ್ಲ ನಿವಾರಣೆಯಾಗಲಿ ಅಂತ ಇಲ್ಲಿ ತಡೆ ಒಡೆಸಿಕೊಳ್ಳುತ್ತಾರೆ. ಇಲ್ಲಿನ ಪದ್ಧತಿ ಏನೆಂದರೆ, ಮೊದಲು ಅಹಲ್ಯಾದೇವಿಯ ದರ್ಶನ ಮಾಡಿ ಅಲ್ಲಿಂದ ದೇವಸ್ಥಾನದ ಪಕ್ಕದಲ್ಲಿ ಒಂದು ಕೊಳವಿದೆ. ಅಲ್ಲಿ ನೀವೇನಾದರೂ ತಡೆ ಹೊಡೆಯೋ ಸಾಮಾನು ತಗೊಂಡೋಗಿದ್ರೆ ಎಲೆಕಟ್ಟು ಹೊಡಿತಾರೆ. ಅಲ್ಲಿಂದ ನೀವು ದೇವಸ್ಥಾನದ ಹಿಂಭಾಗದಲ್ಲಿ ತಡೆ ಹೊಡೆಯೋ ಜಾಗ ಇದೆ, ಅಲ್ಲೋಗಿ ನೀವು ದೃಷ್ಟಿ ತೆಗೆಸ್ಕೊಂಡು ಹಿಂತಿರುಗಿ ನೋಡ್ದೇನೆ ಅಲ್ಲಿಂದ ಬರಬೇಕಾಗುತ್ತೆ. ಈ ಜಾಗದಲ್ಲಿ ಅಂದುಕೊಂಡಿರುವ ಕಾರ್ಯ ಯಶಸ್ವಿಯಾದರೆ ಕುರಿ ಹಾಗೂ ಕೋಳಿಯನ್ನು ಬಲಿ ಕೊಟ್ಟು ಅನ್ನದಾನ ಮಾಡಿ ಅಲ್ಲಿನ ಹರಕೆಯನ್ನು ಪೂರೈಸ್ತಾರೆ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿದೆ. ಇದೇ ಥರ ಇನ್ಫಾರ್ಮೇಷನ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thank you.